ಈ ಕಾಡಿಗೆ ನಾನೇ ರಾಜ. ಈ ಕಾಡಿನಲ್ಲಿರುವ ಪ್ರಾಣಿಗಳು ನನ್ನ ದನಿ ಕೇಳಿದರೆ ಅಂಜಿ ಗಮನಿಸಿರುತ್ತವೆ. ಎಂ ಎಲ್ ಎ ನಾಗಪ್ಪನ ಕೊಂದವನೇ ನಾನೇ. ಡಾಕ್ಟರ್ ರಾಜ್ಕುಮಾರ ಕಿಡ್ನಾಪ್ ಮಾಡೋ ಘಟ್ಟದ ಮನೆ ನಾನೇ. ಈ ಕಾಡಿಗೆ ನಾನೇ ರಾಜ, ನಾ ಹೇಳಿದ್ದೆ ಕಾನೂನ. ಹತ್ತ ರಾಜ್ಯದ ಪೊಲೀಸರು ಸತತ ಕಣ್ಣಿಗೆ ಎಣ್ಣೆ ಹಾಕಿದ್ರೆ ಸಿಕ್ಕಲ್ಲ ಈ ಬಾಂಬೆ ಹುಲಿ. ಯಾರು ನೀನು? ನನ್ನನ್ನು ನಿಲ್ಲು ಅಂತ ಹೇಳವನು ನೀನು ಯಾರು?
ನಾನು ಯಾರಾದರೇನು, ಮೊದಲು ನಿನ್ನ ಕೈಯಲ್ಲಿರೋ ಬ್ಯಾಗನ್ನು ನನಗೆ ಒಪ್ಪಿಸಿ ಇಲ್ಲಿನ ರೈಟ್ ಹೇಳು.
ನಾನು ಯಾರು ಗೊತ್ತಾ? ಚಕ್ರ ತೀರ್ಥದ ಕೈಯವನು.
ನೀನು ಬಾಂಬೆ ಹುಲಿ ಆದರೇನು, ಬಾಂಬೆ ಹುಲಿ ಕೈಯಾಳಾದರೇನು, ಈ ಕರ್ಣ ಒಮ್ಮೆ ಕಂತೆರೆದು ಕಾಲು ಕೆದರಿದರೆ ಕಾಲು ಕೆದರಿದ ಹುಲಿಯ ಧೂಳಕ್ಕೆ ಎದೆ ಬಡಿದುಕೊಂಡು ಸತ್ತು ಹೋಗುವೆ. ಸುಮ್ಮನೆ ಈ ಕರ್ಣನನ್ನು ಎದುರಾಕಿಕೊಂಡು ನಿನ್ನ ಹೆಂಡತಿಯನ್ನು ಮುಂಡೆಯನ್ನಾಗಿ ಮಾಡದೆ ನಿನ್ನ ಕೈಯಲ್ಲಿರೋ ಬ್ಯಾಗನ್ನು ನನಗೊಪ್ಪಿಸಿ ಇಲ್ಲಿಂದ ರೈಟ್ ಹೇಳು.
ಕಾನೂನ ನಿನ್ನ ಕೊಂಚ ಬೆದರಿಕೆ ನಾನು ಹೆದರವನಲ್ಲ. ಚಕ್ರ ತೀರ್ಥದ ಬಾಂಬೆ ಹುಲಿ ಅನ್ನ ತಿಂದ ದನಿಗೆ ಯಾವತ್ತೂ ನಾನು ಮೋಸ ಮಾಡವನಲ್ಲ. ನನ್ನ ಹೆಂಡತಿ ಮುಂಡಿಯಾದರೂ ಸರು, ನನ್ನ ರುಂಡ ಹೋದರೂ ಅನ್ನ ಹಾಕಿದ ನನಗೆ ಯಾವತ್ತೂ ಮೋಸ ಮಾಡವನಲ್ಲ.
ಹಾಗಾದರೆ ಮಗಳೇ, ನಾನು ನನ್ನ ನಿನ್ನನ್ನು ಬಿಟ್ಟರೆ ನನ್ನ ಪಾರ್ಟ್ನರ್ಗೆ ಮೋಸ ಮಾಡಿದಂತಾಗುತ್ತದೆ. ಹಾಗಾದರೆ ಸಹಿಸಿಕೋ ಮಗಳೇ, ಈ ಕರ್ಣನ ಗುಂಡಿನ ಹೊಡೆತವನ್ನ.
ನಾನು ಅಹಂಕಾರದಿಂದ ಈ ಉಳಿದ ಜಾಗದಲ್ಲಿ ಮೆರೆದರೆ ಇದೇ ಗತಿ.
ಹೊರ ಸಿಡಿಲು ಬಡಿದರು ಬದುಕಬಲ್ಲೆ, ಬೆಟ್ಟವನ್ನು ಇಬ್ಬಾಗ ಮಾಡಬಲ್ಲೆ. ಈ ಕೋರ್ನನಿಗೆ ಎದುರಾದವರಿಗೆ ಸಾವೇ ಗತಿ. ನೀರಿನೊಡನೆ ಸರಸವಾಡಿದರು ಬದುಕಬಲ್ಲೆ, ಬೆಂಕಿಯೊಡನೆ ಸರಸವಾಡಿದರು ಬದುಕಬಲ್ಲೆ. ಈ ಕರ್ಣನೊಂದಿಗೆ ಕೌಶ ಸರಸವಾಡಿದರೆ ಸಾವೇ ಗತಿ ಮಗನೇ, ಸಾವೇ ಗತಿ.